ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಬಸವ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಶರಣು ಶರಣಾರ್ಥಿಗಳು. ತಮ್ಮೆಲ್ಲರಿಗೂ ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಈ ದಿನದ ಕಾರ್ಯಕ್ರಮದೊಳಗೆ ಬಹಳ ಮುಖ್ಯವಾಗಿ ಈ BP ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಯಾವ ರೀತಿ ನಾವು ಯೋಗಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ BP ಅಂತ ಹೇಳಿದರೆ ಇದಕ್ಕೆ ಕನ್ನಡದೊಳಗಡೆ ರಕ್ತದ ಒತ್ತಡ ಅಂತ ಕರೀತಾರೆ. BP ಅನ್ನೋದ್ರದ ಲಾಂಗ್ ಫಾರ್ಮ್ ಏನು ಅಂತ ಹೇಳಿದರೆ ಬ್ಲಡ್ ಪ್ರೆಷರ್ ಅಂತ ಕರೀತಾರೆ. ಏನಿದು ಬ್ಲಡ್ ಪ್ರೆಷರು ಅಂತಕ್ಕಂಥದ್ದು? ಈ ಕಾಯಿಲೆ ಇತ್ತೀಚಿನ ದಿನಮಾನಗಳಲ್ಲಿ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ? ಯಾರನ್ನು ಬೇಕಾದರೂ ಕೇಳಿ ನೀವು, ಅವ್ರಿಗೆ BP ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಯಾಕೆ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದರೆ, ನಾವು ನಮ್ಮ ರಕ್ತನಾಳಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡ್ಕೊಳ್ತಾ ಇದ್ದೀವಿ, ಅವುಗಳಲ್ಲಿ ಕೊಬ್ಬಿನ ಅಂಶವನ್ನು ತುಂಬಿಕೊಳ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ನಾವು ತಿಂತಾ ಇರತಕ್ಕಂಥ ಆಹಾರ. ಈಗ ನಾವು ತಿಂತಾ ಇರತಕ್ಕಂಥ ರೀಫೈನ್ಡ್ ಆಯಿಲ್ ಆಗಿರ್ಬೋದು. ರೀಫೈನ್ಡ್ ಆಯಿಲ್ ಅಂತ ಹೇಳಿದ್ರೆ ಈ ಡಬಲ್ ರಿಫೈನ್ಡ್, ಟ್ರಿಪಲ್ ರಿಫೈನ್ಡ್ ಅಂತ ಮಾಡಿ ನೀವು ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಈ ಎಣ್ಣೆಯನ್ನು ತಿನ್ನಿ ಅಂತ ಏನು ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಟು ನಿಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರಲ್ಲ, ಈ ಒಂದು ರಿಫೈನ್ಡ್ ಆಯಿಲನ್ನು ತಿನ್ನೋದ್ರಿಂದ ನಿಮ್ಮ ಶರೀರದ ಒಳಗಡೆ LDL ಮತ್ತು VLDLನ ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಏನಿದು LDL ಅಂತ ಹೇಳಿದರೆ, LDL ಅಂತ ಹೇಳಿದರೆ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್, VLDL ಅಂತ ಹೇಳಿದರೆ ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್. ಯಾವಾಗ ಈ ಕೆಟ್ಟ ಕೊಲೆಸ್ಟ್ರಾಲ್ನ ಪ್ರಮಾಣ ಜಾಸ್ತಿ ಆಗುತ್ತೆ, ಆವಾಗ ನರನಾಡಿಗಳ ಒಳಗಡೆ ಕೊಬ್ಬಿನ ಅಂಶ ತುಂಬಿಕೊಳ್ಳಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ನೀವು ನೆನ್ಪಿಟ್ಕೊಳ್ಳಿ, ನೀವು 4 ಇಂಚು ನೀರು ಬೀಳ್ತಕ್ಕಂಥ ಒಂದು ಬೋರಿನ ಒಳಗಡೆ 4 ಇಂಚ್ ಪೈಪನ್ನು ಹಾಕಿದರೆ ಏನಾಗುತ್ತೆ, ಆ ಪೈಪ್ ತುಂಬ ನೀರು ಬರ್ತದೆ ಸರಾಗವಾಗಿ. ಅದೇ 4 ಇಂಚು ಇರತಕ್ಕಂಥ ನೀರು ಬೀಳ್ತಕ್ಕಂಥ ಒಂದು ಬೋರಿನಲ್ಲಿ ನೀವು 2 ಇಂಚು ಅಥವಾ 1 ಇಂಚಿನ ಪೈಪ್ ಹಾಕಿದರೆ ಏನಾಗ್ತದೆ, ಅದು ತುಂಬ ಫೋರ್ಸ್ಫುಲ್ಲಾಗಿ ನೀರು ಬರೋಕ್ಕೆ ಶುರುವಾಗ್ತದೆ. ಈ ಗಾಡಿ ಸರ್ವಿಸ್ ಮಾಡೋ ಟೈಮಲ್ಲಿ, ವೆಹಿಕಲ್ ಸರ್ವಿಸ್ ಮಾಡೋ ಟೈಮಲ್ಲಿ ವಾಟರ್ ಸರ್ವಿಸಿಂಗೋಸ್ಕರ ಏನು ಮಾಡ್ತಾರೆ, ಆ ಫೋರ್ಸ್ಫುಲ್ಲಾಗಿ ನೀರು ಹೊಡಿಲಿಕ್ಕೋಸ್ಕರ ಇಷ್ಟೇ ಇಷ್ಟು ಅದರ ನೋಸಲನ್ನು ಬಿಟ್ಟಿರ್ತಾರೆ ನೋಡಿ. ಹಾಗೆ ಹಿಂದ್ಗಡೆ ದೊಡ್ಡ ಪ್ರಮಾಣದಲ್ಲಿ ನೀರು ಬರ್ತಾ ಇರ್ತದೆ, ಮುಂದ್ಗಡೆ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಗ್ಯಾಪ್ ಇರ್ತದೆ. ಅವಾಗ ಏನಾಗುತ್ತೆ, ಫೋರ್ಸ್ಫುಲ್ಲಾಗಿ ನೀರು ಹರಿದಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಅದೇ ರೀತಿ ದೇವರು ಕೊಟ್ಟಿರ್ತಕ್ಕಂಥ ಈ ಒಂದು ನರಗಳ ಒಂದು ಪೈಪ್ಗಳನ್ನು, ನರ ಹೇಗಿರ್ತವೆ ಅಂತ ಹೇಳಿದ್ರೆ ಒಂದು ಪೈಪ್ ಥರ ಇರ್ತವೆ. ಅವುಗಳು ಏನಾಗಿರ್ತವೆ ಅಂತ ಹೇಳಿದ್ರೆ ಸ್ವಲ್ಪ ಅಗಲವಾಗಿರ್ತವೆ. ಅದರ ಒಳಗಡೆ ನಾವೇನು ಮಾಡ್ತೀವಿ, ಕೊಬ್ಬಿನ ಅಂಶವನ್ನು ತುಂಬಿಕೊಂಡು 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 ಅದರ ಒಂದು ಪ್ರಮಾಣವನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕಡಿತಗೊಳಿಸ್ತಾ ಬರ್ತೇವೆ. ಒಳಗಡೆ ಅದು ಸಣ್ಣದಾಗ್ತಾ ಬರ್ತದೆ ದಾರಿ. ಅದು ಯಾವಾಗ ಅಲ್ಲಿ ರಕ್ತ ಪ್ರವಹಿಸ್ತಕ್ಕಂಥ ದಾರಿ ಚಿಕ್ಕದಾಗ್ತಾ ಚಿಕ್ಕದಾಗ್ತಾ ಬರ್ತದೆ. ಕೊಬ್ಬಿನ ಅಂಶದಿಂದ ಏನಾಗ್ತದೆ ಅಂತ ಹೇಳಿದ್ರೆ ನರಗಳ ಪದರಗಳೆಲ್ಲವೂ ಒಳಗಡೆ ಏನಾಗ್ತವೆ, ತುಂಬ್ಕೊಂಡು ಬಿಡ್ತವೆ. ಅವಾಗೇನಾಗುತ್ತೆ, ರಕ್ತ ಜೋರಾಗಿ ಹರಿದಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಆವಾಗ ನಮ್ಮಲ್ಲಿ ಈ BP ಸಮಸ್ಯೆ ಅಂತಕ್ಕಂಥದ್ದು ಪ್ರಾರಂಭ ಆಗ್ತದೆ. ಹಾಗಿದ್ರೆ ಈ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳಿಕ್ಕೋಸ್ಕರ ನರಗಳಲ್ಲಿ ಉಂಟಾಗ್ತಕ್ಕಂಥ ಆ ಒಂದು ಕೊಬ್ಬಿನ ಅಂಶವನ್ನು ನಾವು ಕಡಿಮೆ ಮಾಡ್ಕೋಬೇಕಂತ ಹೇಳಿದ್ರೆ ಈ ಒಂದು ರಿಫೈನ್ಡ್ ಆಯಿಲ್ನ ತಿಂತಕ್ಕಂಥದ್ದನ್ನು ಮೊದಲು ಬಿಡಬೇಕು. ಹಿಂದಿನ ಜನ ರಿಫೈನ್ಡ್ ಆಯಿಲ್ ತಿಂತಾನೇ ಇರಲಿಲ್ಲ, ಯಾರಿಗೂ BP ಸಮಸ್ಯೆ ಇರ್ತಾ ಇರಲಿಲ್ಲ. ಈಗ ರಿಫೈನ್ಡ್ ಆಯಿಲ್ ಜಾಸ್ತಿ ತಿಂತಾ ಇರೋದ್ರಿಂದ ಈ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನೀವು ಕಡಲೆ ಬೀಜದ ಎಣ್ಣೆ ತೊಗೋಬೋದು, ಈ ಸಾಸಿವೆ ಎಣ್ಣೆ ತೊಗೋಬೋದು, ಅಥವಾ ಯಾವುದೇ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ತೊಗೋಬೋದು, ಕೊಬ್ಬರಿ ಎಣ್ಣೆ ತೊಗೋಬೋದು, ನೀವು ಯಾವುದೇ ಒಂದು ಕುಸುಬೆ ಎಣ್ಣೆ ಆಗಿರ್ಬೋದು, ಯಾವುದೇ ಎಣ್ಣೆ ಆಗಿದ್ರೂ ಕೂಡ ನೀವು ರಿಫೈನ್ಡ್ ಮಾಡದೇ ಇರತಕ್ಕಂಥ ಆಯಿಲನ್ನು ಸೇವನೆ ಮಾಡ್ತಾ ಬಂದರೆ ಮಾತ್ರ ನಿಮ್ಮ BP ಸಮಸ್ಯೆ ನಿವಾರಣೆ ಆಗ್ತದೆ. ರಿಫೈನ್ಡ್ ಮಾಡದೇ ಇರೋದಂದರೆ ಸೀದಾ ಡೈರೆಕ್ಟಾಗಿ ಎಣ್ಣೆಯನ್ನು ತಿರುಗಿಸ್ತಕ್ಕಂಥ ಒಂದು ಮಷೀನ್ ಹತ್ರ ನೀವೇನು ಎಣ್ಣೆ ಹೇಗೆ ತೆಗಿತೀರಲ್ಲ ಅದೇ ರೀತಿ ಎಣ್ಣೆಯನ್ನು ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಫಿಲ್ಟ್ರ್ ಮಾಡದೆ ಯೂಸ್ ಮಾಡಬೇಕು. ಅದನ್ನು ರಿಫೈನ್ಡ್ ಮಾಡಬಾರ್ದು. ಅದನ್ನು ಸ್ವಲ್ಪ ಸೋಸ್ಬೋದಷ್ಟೇ, ಅದರಲ್ಲಿರ್ತಕ್ಕಂಥ ಎಲ್ಲ ಬೇರೆ ಹಿಟ್ಟಿನ ಅಂಶ ಅದೆಲ್ಲ ಹೋಗ್ತದೆ. ಆದರೆ ಅದನ್ನು ರಿಫೈನ್ಡ್ ಮಾಡಿ ಅದನ್ನು ಹಲವಾರು ಕೆಮಿಕಲ್ಗಳ ಮೂಲಕ ಅದನ್ನು ಪ್ರೋಸೆಸ್ ಮಾಡಿ ಅದನ್ನೇನು ಯೂಸ್ ಮಾಡ್ತಿರಲ್ಲ ಅದು ಬಹಳ ಡೇಂಜರಸ್. ರಿಫೈನ್ಡ್ ಮಾಡ್ತಕ್ಕಂಥದ್ದು ನಿಮ್ಮ ಆರೋಗ್ಯದ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಲ್ಲ. ಅವ್ರ ಎಣ್ಣೆ ಒಂದು ವರ್ಷ ಆದರೂ ಕೆಡದೇ ಇರಲಿ ಅಂತಕ್ಕಂಥ ಒಂದು ದುರುದ್ದೇಶದಿಂದ ಆ ರಿಫೈನ್ಡ್ ಮಾಡಿ ಅದಕ್ಕೆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ರಿಫೈನ್ಡ್ ಆಯಿಲ್ ತಿನ್ನೋದ್ರಿಂದ ನಿಮ್ಮಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಅಂತ ನಿಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ರಿಫೈನ್ಡ್ ಆಯಿಲ್ನ ಬಿಡಿ, ನೀವು ನಾರ್ಮಲ್ ಎಣ್ಣೆಯನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡಿ, ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ BP ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ನೀವು ಬಹಳ ಮುಖ್ಯವಾಗಿ ಹಲವಾರು ಸೂಕ್ಷ್ಮ ಯೋಗ ಆಸನಗಳನ್ನು ಮಾಡೋದ್ರ ಮೂಲಕ ಅದನ್ನು ನೀವು ಸರಿ ಮಾಡ್ಕೊಳ್ಬೋದು. ಈ ರೀತಿ ನೋಡಿ, ಈ ರೀತಿ ಬೆರಳುಗಳನ್ನು ಈ ರೀತಿ ಸಂಚಾರ ಮಾಡೋದು, ಈ ರೀತಿ ಹೀಗೆ ಉಸಿರು ಬಿಡ್ತಾ ಮುಂದೆ ಬೆರಳುಗಳನ್ನು ಉಸಿರು ತೆಗೆದುಕೊಳ್ತಾ ಹಿಂದೆ. ಯಾಕಂತ ಹೇಳಿದ್ರೆ ನಮ್ಮ ಇಡೀ ಶರೀರದ ಒಳಗಡೆ ಇರ್ತಕ್ಕಂಥ ನರಗಳ ಕೊನೆಯ ಭಾಗ ನಮ್ಮ ಬೆರಳುಗಳಲ್ಲಿ ಇರ್ತದೆ. ಹಸ್ತದ ಬೆರಳಾಗಿರ್ಬೋದು, ಅದು ಪಾದಗಳ ಬೆರಳಾಗಿರ್ಬೋದು. ಹಾಗಾಗಿ ಕೊನೆಯ ತುದಿಯ ಭಾಗವನ್ನು ನಾವು ಏನು ಮಾಡ್ಕೋಬೇಕಂತ ಹೇಳಿದ್ರೆ ಕ್ರಿಯಾಶೀಲಗೊಳಿಸ್ಕೋಬೇಕು.
ಹೀಗೆ ಉಸಿರು ಬಿಡ್ತಾ ಬೆರಳುಗಳನ್ನು ಮಡಚ್ಕೋಬೇಕು, ಉಸಿರು ತೆಗೆದುಕೊಳ್ತಾ ಬೆರಳುಗಳನ್ನು ನೇರ ಮಾಡ್ಕೋಬೇಕು. ಉಸಿರು ಬಿಡ್ತಾ ಬೆರಳುಗಳನ್ನು ಸಂಪೂರ್ಣವಾಗಿ ಮಡಚ್ಕೋಬೇಕು, ಉಸಿರು ತೆಗೆದುಕೊಳ್ತಾ ನೇರ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಬೆರಳುಗಳ ಭಾಗವನ್ನು ಮೂಮೆಂಟ್ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗ್ತದೆ, ಬಿ ಪಿ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇವಕ್ಕೆ ಸೂಕ್ಷ್ಮ ಯೋಗಾಸನಗಳು ಅಂತ ಕರೀತಾರೆ. ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಪಾದಚಕ್ರ ಸಂಚಲನ ಅಂತ ಕರೀತಾರೆ. ಈ ರೀತಿ ಮೊದಲು ಮಾಡಿದ್ದು ಅಂಗುಷ್ಟ ಚಲನೆ, ಈಗ ಮಾಡ್ತಾ ಇರತಕ್ಕಂಥದ್ದು ಪಾದಚಕ್ರ ಸಂಚಲನಾಸನ. ಈ ರೀತಿಯಾಗಿ ನಿಮ್ಮ ಕಾಲುಗಳನ್ನು ನಿಧಾನವಾಗಿ ರೊಟೇಟ್ ಮಾಡ್ತಾ ಹೋದರೆ ಏನಾಗುತ್ತೆ, ನಮ್ಮ ಶರೀರದ ಮರ್ಮ ಕೇಂದ್ರವಾಗಿರ್ತಕ್ಕಂಥ ಪಾದ ಏನಾಗ್ತದೆ, ಸಂಪೂರ್ಣವಾಗಿ ಕ್ರಿಯಾಶೀಲವಾಗ್ತದೆ. ನಮ್ಮ ಶರೀರದಲ್ಲಿ ಪಾದಗಳಲ್ಲಿ ಹಲವಾರು ಮರ್ಮ ಕೇಂದ್ರಗಳಿದ್ದಾವೆ, ಅವುಗಳಲ್ಲಿ ಕ್ರಿಯಾಶೀಲತೆ ಉಂಟಾಗಬೇಕು. ನಮ್ಮ ಶರೀರದಲ್ಲಿ ರಕ್ತ ಪ್ರವಾಹ ಸರಾಗವಾಗಿ ಆಗಬೇಕು ಅಂತ ಹೇಳಿದರೆ ಈ ರೀತಿಯಾಗಿ ನಾವು ಮೂಮೆಂಟನ್ನು, ಚಲನೆಯನ್ನು ಮಾಡಬೇಕು. ಆ ಕಾಲಲ್ಲಿ ಯಾವ್ಯಾವ ಪಾಯಿಂಟ್ಗಳನ್ನು ಒತ್ತೋದ್ರ ಮೂಲಕ ನಾವು ನಮ್ಮ ಬಿ ಪಿ ಸಮಸ್ಯೆಯನ್ನು, ಯಾವುದೇ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತಕ್ಕಂಥದ್ರ ಬಗ್ಗೆ ನಿಮಗೆ ತದನಂತರದಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಈ ರೀತಿ ಏನಾಗಿ ಮಾಡಿದ್ರೆ ನೀವೇನು ಮಾಡ್ಕೋಬೋದು, ನಿಮ್ಮ ಪಾದದಲ್ಲಿರ್ತಕ್ಕಂಥ ಎಲ್ಲ ಮರ್ಮ ಕೇಂದ್ರಗಳನ್ನು ಸ್ವಲ್ಪ ಜಾಗೃತಗೊಳಿಸ್ಕೋಬೋದು. ಈ ರೀತಿಯಾಗಿ ಅಭ್ಯಾಸ ಮಾಡ್ತಾ ಹೋಗೋದು ಹೀಗೆ. ಅದಕ್ಕೆ ಯಾರಿಗಾದ್ರೂ ಪಿಟ್ಸ್ ಆಗಲಿ, ಯಾರಿಗಾದರೂ ಸಮಸ್ಯೆ ಆದಾಗ ಏನು ಮಾಡ್ತಾರೆ ಅಂತೇಳಿದ್ರೆ, ಸ್ವಲ್ಪ ಮೈಯೆಲ್ಲ ತಣ್ಣಗಾದಾಗ ಕಾಲಿಗೆ ಬೂದಿ ಹಾಕಿ ಅಥವಾ ಭಸ್ಮ ಹಾಕಿ ಜೋರಾಗಿ ಉಜ್ತಾರೆ. ಆವಾಗೇನಾಗುತ್ತೆ, ಆ ಒಂದು ಶರೀರದಲ್ಲಿರ್ತಕ್ಕಂಥ ಎನರ್ಜಿ ಲೆವೆಲ್ ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ, ಮೈ ಬಿಸಿ ಆಗ್ತಾ ಹೋಗುತ್ತೆ. ಆವಾಗ ಮೂರ್ಛೆ ಬಂದು ಬಿದ್ದವರು ಕೂಡ ಏನಾಗ್ತಾರೆ, ಮತ್ತೆ ಎಚ್ಚರ ಆಗ್ತಾರೆ. ಈ ಒಂದು ಪಾದದ ಚಲನೆಯನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗ್ತದೆ, ರಕ್ತ ಸಂಚಾರದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಆವಾಗ ನಿಮ್ಗೆ ಬಿ ಪಿ ಸರಿ ಆಗ್ತದೆ. ಈ ರೀತಿ ಅಭ್ಯಾಸ ಮಾಡಬೇಕು. ಗೊತ್ತಾಯ್ತಲ್ಲ? ಬಿ ಪಿ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೋಸ್ಕರ ಇನ್ನಷ್ಟು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡೋಣ ಒಂದು ಚಿಕ್ಕ ವಿರಾಮದ ನಂತರ. ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನೋಡ್ತಾ ಇದ್ರಲ್ಲ, ಈ ಒಂದು ಸೂಕ್ಷ್ಮ ಯೋಗ ವ್ಯಾಯಾಮಗಳನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ. ಈಗೇನು ಮಾಡೋದು ಅಂತ ಹೇಳಿದ್ರೆ, ನಿಧಾನವಾಗಿ ನಿಮ್ಮ ಒಂದೊಂದೇ ಕಾಲುಗಳನ್ನು ಈ ರೀತಿ ಮಡಚ್ಕೋಬೇಕು. ಉಸಿರು ಬಿಡಬೇಕು ಮತ್ತು ಉಸಿರು ತೆಗೆದುಕೋಬೇಕು. ನೇರವಾಗಿ ಕುತ್ಕೊಂಡು ಅಭ್ಯಾಸ ಮಾಡಬೇಕು. ಉಸಿರನ್ನು ಬಿಡಬೇಕು, ಉಸಿರನ್ನ ತೆಗೆದುಕೊಳ್ಬೇಕು, ಉಸಿರನ್ನು ಬಿಡಬೇಕು, ಉಸಿರನ್ನ ತೆಗೆದುಕೊಳ್ಬೇಕು, ಉಸಿರನ್ನು ಬಿಡಬೇಕು, ಉಸಿರನ್ನ ತೆಗೆದುಕೊಳ್ಬೇಕು. ಈ ರೀತಿ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮೊಣಕಾಲಿನ ಕೀಲುಗಳು ಕೂಡ ಕ್ರಿಯಾಶೀಲವಾಗ್ತವೆ. ಅದರ ಜೊತೆಗೆ ನಿಮ್ಮಲ್ಲಿ ಹೊಟ್ಟೆ ಭಾಗ ಕ್ರಿಯಾಶೀಲವಾಗ್ತಾ ಹೋಗುತ್ತೆ. ಉಸಿರನ್ನು ಬಿಟ್ಟಾಗ ಸಂಪೂರ್ಣವಾಗಿ ನಿಮ್ಮ ಕಾಲುಗಳನ್ನು ಮಡಚ್ಕೊಳ್ಬೇಕು. ಗದ್ದ ಅಥವಾ ಹಣೆಯನ್ನು ನಿಮ್ಮ ಮೊಣಕಾಲಿಗೆ ಸ್ಪರ್ಶ ಮಾಡಬೇಕು. ಇದಕ್ಕೆ ಪಾದ ಸಂಚಲನ ಅಂತ ಕರೀತಾರೆ. ಈ ರೀತಿ ಎರಡು ಕಾಲಿಂದ ಕೂಡ ಮಾಡಬೇಕು. ಈಗ BP ಜಾಸ್ತಿ ಆಗಲಿಕ್ಕೆ ಮತ್ತೊಂದು ಕಾರಣ ಏನಂತ ಹೇಳಿದ್ರೆ, ನಾ ಹೇಳ್ತಾ ಇದ್ದೆ ಆವಾಗಲೇ, ಏನು ಮಾಡ್ತಾ ಇದ್ದಾರೆ, ರಿಫೈನ್ಡ್ ಆಯಿಲ್ನ ತಿಂತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಜನಗಳಂದರೆ, ಈ ಡಾಲ್ಡಾ ತಿಂತಾ ಇರೋದು. ಡಾಲ್ಡಾ ತಿನ್ನೋದ್ರಿಂದ ನಮಗೆ ಬಹಳ ಬೇಗ ಹಾರ್ಟ್ ಅಟ್ಯಾಕ್ ಆಗ್ತದೆ, ಬಹಳ ಬೇಗ BP ಸಮಸ್ಯೆ ಬರ್ತದೆ. ನೀವು ಬೇಕ್ರಿ ಐಟಮ್ ಏನು ತಿಂತೀರಲ್ಲ, ಬೇಕ್ರಿ ಐಟಮಲ್ಲಿ ಮನೇಲಿ ಮಾಡಿರೋ ಥರ ನಿಮಗೆ ಬೆಣ್ಣೆ ತುಪ್ಪ ಹಾಕಿ ಮಾಡಿರಲ್ಲ ಅವರು. ಡಾಲ್ಡಾ ಹಾಕಿನೇ ಆ ಒಂದು ಸಿಹಿ ತಿನಿಸುಗಳನ್ನು ಮಾಡಿರ್ತಾರೆ. ಡಾಲ್ಡಾನೂ ಇರ್ತದೆ, ಅದ್ರ ಸಕ್ಕರೆನೂ ಇರ್ತದೆ, ಮತ್ತು ಮೈದಾ ಹಿಟ್ಟು ಇರ್ತದೆ. ಇಷ್ಟು ಸಾಕು ನಾವು ಸಾಯಲಿಕ್ಕೆ. ನಮ್ಮ ಜೀವನವನ್ನು ನಾಶ ಮಾಡ್ಕೊಳ್ಳೋಕ್ಕೆ ಈ ಮೂರು ಪದಾರ್ಥಗಳು ಸಾಕು. ಈ ಮೂರು ಪದಾರ್ಥಗಳಿದ್ದೇ ಇಲ್ಲದೆ ಬೇಕ್ರಿಲಿ ಏನು ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನೀವು ಬೇಕ್ರಿಲಿರ್ತಕ್ಕಂಥ ಸಿಹಿ ತಿನಿಸುಗಳನ್ನು ನಿಲ್ಲಿಸಬೇಕು ತಿನ್ನೋದನ್ನು. ಇಲ್ಲದಿದ್ದರೆ BP ಸಮಸ್ಯೆಗೆ, ಹಾರ್ಟ್ ಸಮಸ್ಯೆಗೆ ಒಳಗಾಗಿ ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಈ ರೀತಿ ಸಂಚಲನನ ಅಭ್ಯಾಸ ಮಾಡಬೇಕು. ಮತ್ತು ಹಿಂದೆ ತುಪ್ಪವನ್ನು ಜಾಸ್ತಿ ತಿಂತಾಯಿದ್ರು, ಈಗ ಜಾಸ್ತಿ ತುಪ್ಪ ತಿಂತಾ ಇಲ್ಲ. ತುಪ್ಪ ತಿನ್ನೋದ್ರಿಂದ ನಮ್ಮಲ್ಲಿ ಏನಾಗ್ತದೆ, ಒಳ್ಳೆಯ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ಅಭ್ಯಾಸ ಮಾಡಬೇಕು. ಇದಕ್ಕೆ ಜಾನು ಸಂಚಲನ ಅಂತ ಕರೀತಾರೆ. ಗೊತ್ತಾಯ್ತಲ್ಲ? ತುಪ್ಪ ತಿನ್ನೋದ್ರಿಂದ ನಾನು ಹೇಳಿದ್ನಲ್ಲ ನಿಮಗೆ, HDLನ ಲೆವೆಲ್ ಜಾಸ್ತಿ ಆಗುತ್ತೆ, ಅಂದರೆ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಒಬ್ಬ ಮನುಷ್ಯ ಒಂದು ದಿವಸಕ್ಕೆ ಕನಿಷ್ಠ ಪಕ್ಷ 3 ಚಮಚನಾದರೂ ಕೂಡ ತುಪ್ಪ ತಿನ್ನಬೇಕಂದ್ರೆ 15ರಿಂದ 20 ml ತುಪ್ಪವನ್ನು ಸೇವನೆ ಮಾಡಿದ್ರೆ ನಮ್ಮಲ್ಲಿ ಪಿತ್ತಾಂಶ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಇರ್ತದೆ. ನೋಡಿ, ಈ ರೀತಿಯಾಗಿ ನೆಲಕ್ಕೆ ಈ ರೀತಿನ ಕಾಲನ್ನ ಸ್ಪರ್ಶ ಮಾಡ್ಕೋಬೇಕು ಹೀಗೆ.
ಹೀಗೆ ಮಾಡಿಕೊಂಡ್ರೆ ಏನಾಗುತ್ತೆ ಅಂತೇಳಿದ್ರೆ, ಇಲ್ಲಿರ್ತಕ್ಕಂಥ ತೊಡೆಯ ಎಲ್ಲ ಕೀಲುಗಳು, ಮೊಣಕಾಲಿನ ಕೀಲಾಗಿರ್ಬೋದು, ನಮ್ಮ ಹಿಮ್ಮಡಿಯ ಕೀಲಾಗಿರ್ಬೋದು, ಕ್ರಿಯಾಶೀಲವಾಗ್ತದೆ. ಎಲ್ಲ ಜಾಯಿಂಟ್ಸ್ಗಳಲ್ಲೂ ಕೂಡ ನಾವು ಕ್ರಿಯಾಶೀಲತೆಯನ್ನು ಹೆಚ್ಚಿಸಿಕೊಂಡಾಗ ನಮ್ಮ ರಕ್ತ ಸಂಚಾರದಲ್ಲಿ ಉಂಟಾಗಿರ್ತಕ್ಕಂಥ ಅಡೆತಡೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬಹುದು. ಈ ರೀತಿಯಾಗಿ ಅಭ್ಯಾಸವನ್ನು ಮಾಡಬೇಕು. ಉಸಿರನ್ನ ತೆಗೆದುಕೊಳ್ಬೇಕಾದ್ರೆ ಮೊಣಕಾಲು ಮೇಲೆ ಎತ್ಕೋಬೇಕು, ಉಸಿರನ್ನ ಬಿಡಬೇಕಾದ್ರೆ ಕೆಳಗೆ. ಅದಕ್ಕೆ ನೀವು ನಿರ್ಭೀತಿಯಿಂದ ತುಪ್ಪ ಸೇವನೆ ಮಾಡಿ. ಈ ಡಾಕ್ಟ್ರುಗಳ ಮಾತನ್ನು ಕೇಳಲಿಕ್ಕೆ ಹೋಗಬೇಡಿ. ಅವರು ಜಾಸ್ತಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒಂದು ಅಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದು ವಿಜ್ಞಾನ ಅಲ್ಲ. ಅದಕ್ಕೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಸೈನ್ಸ್ ವಿತೌಟ್ ಸೆನ್ಸ್ ಅಂತ ಹೇಳ್ತೇವೆ. ಅಲ್ಲೆಲ್ಲ ಡೈಗ್ನೋಸ್ ಮಾಡ್ತಕ್ಕಂಥದ್ದು ಸಿಂಪ್ಟಮ್ಸ್ಗಳನ್ನು. ನಾವು ಡೈಗ್ನೋಸ್ ಮಾಡಬೇಕಾಗಿರ್ತಕ್ಕಂಥದ್ದು ಸಿಂಪ್ಟಮ್ಸ್ಗಳನ್ನು ಅಲ್ಲ, ಸಿಸ್ಟಮನ್ನು. ಆದರೆ ಅವ್ರೇನು ಮಾಡ್ತಾರೆ, ಸಿಂಪ್ಟಮ್ಸನ್ನು ಡೈಗ್ನೋಸ್ ಮಾಡ್ತಾರೆ. ಸಿಸ್ಟಮಲ್ಲಿ ಯಾವ ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮ್ಮಲ್ಲಿ ಈ ಥರ ಸಮಸ್ಯೆಗಳು ಬರಲ್ಲ. ನೋಡಿ, ಈ ರೀತಿಯಾಗಿ ಎರಡೂ ಕಾಲುಗಳನ್ನು ನಾವೇನು ಮಾಡ್ಕೋಬೇಕು, ಸಡಿಲಿಸ್ಕೊಳ್ಬೇಕು. ಸಡಿಲಿಸ್ಕೊಂಡ್ಮೇಲೆ ಇನ್ನೊಂದು ಆಸನವನ್ನು ನೀವು ಮಾಡಬೇಕು ಹೀಗೆ. ಇದಕ್ಕೆ ಶಿಶುಪಾಲಾಸನ ಅಂತ ಕರೀತಾರೆ. ಶಿಶುಪಾಲಾಸನ ಅಂತ ಹೇಳಿದ್ರೆ ನೀವು ಮಗುವನ್ನು ಈ ರೀತಿಯಾಗಿ ಪಾಲನೆ ಮಾಡಬೇಕಾಗ್ತದಲ್ಲ, ಅದೇ ರೀತಿಯಾಗಿ ನಿಮ್ಮ ಶರೀರದ ಅಂಗಾಂಗಗಳನ್ನು ಕೂಡ ಒಂದು ಮಗುವಿನ ಥರ ಪಾಲನೆ ಮಾಡಬೇಕಾಗತ್ತೆ. ನಿಮ್ಮ ಎಡಗಾಲನ್ನು ನಿಮ್ಮ ಗಂಡು ಮಗು ಅಂತ ತಿಳ್ಕೊಳ್ಳಿ, ನಿಮ್ಮ ಬಲಗಾಲನ ನಿಮ್ಮ ಹೆಣ್ಣು ಮಗು ಅಂತ ತಿಳ್ಕೊಳ್ಳಿ. ಇದಾದ ಮೇಲೆ ಇನ್ನೊಂದು ಬದಿಯಿಂದ ಅಭ್ಯಾಸ ಮಾಡಬೇಕು. ವಿಶ್ರಾಂತಿ. ಈಗ ಈ ರೀತಿ ಮಕ್ಕಳನ್ನು ಆಡಿಸಿದ ಹಾಗೆ ನಿಮ್ಮ ಕಾಲನ್ನ ಆಡಿಸಿದ್ದಾಯ್ತಲ್ಲ. ಈಗ ಮಕ್ಕಳ ಮೇಲೆ ಜಾಸ್ತಿ ಪ್ರೀತಿ ಆದರೆ ಏನು ಮಾಡ್ತೀರಾ ನೀವು, ಅದಕ್ಕೊಂದು ಮುತ್ತು ಕೊಡ್ತೀರಲ್ಲ, ಅದೇ ರೀತಿಯಾಗಿ ನಿಮ್ಮ ಕಾಲನ್ನು ಈ ರೀತಿ ತುಟಿ ಹತ್ರ ತೆಗೆದುಕೊಂಬರೋದು. ಬೇಕಿದ್ರೆ ನಿಮ್ಮ ಕಾಲುಗಳಿಗೆ ನೀವೇ ಒಂದು ಮುತ್ತು ಕೊಡ್ಬೋದು ಬೇಕಾದ್ರೆ ಅಂತ. ಆದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಕೊಳ್ಬಾರ್ದು. ನಿಮ್ಮ ಅಂಗಾಂಗಗಳನ್ನು ನೀವು ಪ್ರೀತಿಸಬೇಕು, ಆದರೆ ಮೋಹಿಸಬಾರದು. ನಾವೇನು ಮಾಡ್ತಾಯಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಅಂಗಾಂಗಗಳ ಮೇಲೆ ಮೋಹವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಒಬ್ಬ ಮಗು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಆ ಮಗುವನ್ನು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಶಿಕ್ಷೆಗೆ ಒಳಪಡಿಸಿ, ಸರಿಯಾದ ಶಿಕ್ಷಣಕ್ಕೆ ಒಳಪಡಿಸಿ, ಸರಿಯಾದ ಸಂಸ್ಕಾರಕ್ಕೆ ಒಳಪಡಿಸಿದರೆ ಮಾತ್ರ ಆ ಮಗು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ನಮ್ಮ ಶರೀರವನ್ನು ಕೂಡ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಶಿಕ್ಷೆಗೆ ಒಳಪಡಿಸಿ, ಸರಿಯಾದ ಶಿಕ್ಷಣಕ್ಕೆ ಒಳಪಡಿಸಿ, ಸರಿಯಾದ ಸಂಸ್ಕಾರಕ್ಕೆ ಒಳಪಡಿಸಿದಾಗ ನಮ್ಮ ಶರೀರನೂ ಕೂಡ ಚೆನ್ನಾಗಿರ್ತದೆ ಮತ್ತು ಸುಧಾರಿಸಿ ಅದು ಸಂಪೂರ್ಣವಾಗಿ ನಮ್ಮ ಜೀವನಕ್ಕೆ ತಕ್ಕಂಥ ಕೊಡುಗೆಯನ್ನು ಕೊಡುತ್ತದೆ. ಇಲ್ಲ ಅಂದರೆ ಶರೀರವನ್ನು ನಾವು ಮೋಹಿಸಿದರೆ, ಆ ಶರೀರವನ್ನು ನಾವು ಮೋಹಕ್ಕೆ ಒಳಪಡಿಸಿದಾಗ ಆ ಶರೀರ ಏನಾಗ್ತದೆ ಅಂತ ಹೇಳಿದರೆ ಕಾಯಿಲೆಗಳಿಗೆ ಒಳಗಾಗ್ತದೆ. ನಾವು ಕೈ ಕಾಲು ನೋವು ಬರ್ತಾ ಇದೆ, ಒಂದು ದಿವಸ ಯೋಗ ಮಾಡಿದ್ವಿ ಅಂತ ಹೇಳಿ ಮಾರನೇ ದಿವಸ ಯೋಗ ಮಾಡದೇ ಇದ್ದರೆ ಏನಾಗ್ತದೆ? ಆ ಒಂದು ಒಳ್ಳೆಯ ಅಭ್ಯಾಸವನ್ನು ನಮ್ಮ ಶರೀರ ಕಳ್ಕೊಳ್ತದೆ. ಒಳ್ಳೆಯ ಅಭ್ಯಾಸವನ್ನು ಕಳ್ಕೊಂಡಾಗ ಶರೀರದಲ್ಲಿ ಕೆಟ್ಟ ಅಭ್ಯಾಸಗಳು ಸೃಷ್ಟಿಯಾಗ್ತವೆ. ಅದೇ ಡಿಸೀಸ್ ಅಂತ ಕರೀತಾರೆ, ಅದೇ ಡಿಸೀಸ್, ಅದೇ ಕಾಯಿಲೆ. ಒಳ್ಳೆಯ ಅಭ್ಯಾಸದಿಂದ ನಾವು ನಮ್ಮ ಶರೀರವನ್ನು ಯಾವಾಗ ಬಿಡುಗಡೆಗೊಳಿಸ್ತೇವಲ್ಲ ಆವಾಗ ಸಮಸ್ಯೆಗಳು ಎದುರಾಗ್ತವೆ. ಹಾಗಾಗಿ ಒಂದು ದಿವಸ ಮಾಡಿದಾಗ ನೋವು ಬರ್ತದೆ, ಆ ನೋವನ್ನು ನಾವು ಸಹಿಸ್ಕೋಬೇಕು. ಯಾರು ನೋವನ್ನು ಸಹಿಸ್ಕೊಳ್ತಾರೋ ಅವ್ರ ಜೀವನದಲ್ಲಿ ಒಳ್ಳೆಯ ಒಂದು ಸುಖ ಸಮೃದ್ಧಿಯಾಗಿರ್ತಕ್ಕಂಥ ಬದುಕನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನೋವಿಗೆ ಎದೆಗೊಟ್ಟು ನಿಂತವನಿಗೆ ಯೋಗಿ ಅಂತ ಕರೀತಾರೆ, ನೋವಿಗೆ ಬೆನ್ಕೊಟ್ಟು ಓಡಿದವನಿಗೆ ಭೋಗಿ ಮತ್ತು ರೋಗಿ ಅಂತ ಕರೀತಾರೆ. ನಾವೆಲ್ಲ ಯೋಗಿಗಳಾಗಬೇಕು ಅಂತಕ್ಕಂಥ ಮಾತನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಚಿಕ್ಕ ವಿರಾಮದ ನಂತರ ಈ BP ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ಇನ್ನಷ್ಟು ಆಸನ ಅಭ್ಯಾಸಗಳನ್ನು ಮಾಡಬೇಕಾಗತ್ತೆ.